ಹಾಯ್ ಗೆಳೆಯರೇ, ನಾನು ಮಲ್ಲು. ವಿಜಯಪುರದ ಬಳಿ ಒಂದು ಹಳ್ಳಿ ನನ್ನ ಊರಾಗಿದ್ದು, ಸದ್ಯ ನಾನು ಸಿಟಿಯೊಂದರಲ್ಲಿ ಡಿಗ್ರಿ ಓದುತ್ತಿದ್ದಾಗ ಅವತ್ತು ನಡೆದ ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ನಾನು ಡಿಗ್ರಿ ಕಲಿಯುತ್ತಿದ್ದಾಗ ನಾನು ಸಿಟಿಯೊಂದರಲ್ಲಿ ಇದ್ದೇ. ಹಳ್ಳಿಯನ್ನು ಬಿಟ್ಟು ಪಟ್ಟಣಕ್ಕೆ ಸೇರಿದ ದಿನಗಳು ಆಗಿದ್ದರಿಂದ ನನಗೆ ಎಲ್ಲವೂ ಹೊಸತರಂತೆ ಕಾಣುತ್ತಿತ್ತು. ನನಗೆ ಹಾಸ್ಟೆಲ್ನಲ್ಲಿ ಜಾಗ ಸಿಗದ ಕಾರಣ ರೂಮು ಮಾಡಿಕೊಂಡು ದಿನಾಲೂ ಕಾಲೇಜಿಗೆ ಹೋಗಿ ಬರುವುದು ಮಾಡುತ್ತಿದ್ದೆ. ಆದರೆ ರೂಮು ಚಿಕ್ಕದಾಗಿದ್ದರಿಂದ ನಾನು ಕೇವಲ ಒಂದು ಸಾವಿರ ರೂಪಾಯಿ ಬಾಡಿಗೆ ನೀಡುತ್ತಿದ್ದೆ. ಉಳಿದಂತೆ ಅಲ್ಲಿಯೇ ಊಟ, ಕೆಲವೊಮ್ಮೆ ಊರಿನಿಂದ ಯಾರಾದರೂ ಬುದ್ಧಿಯನ್ನು ತಂದು ಕೊಡುತ್ತಿದ್ದರು. ಹೀಗೆ ಇದ್ದಾಗಲೇ ನನಗೆ ಬೇರೆ ಊರಿನಿಂದ ಕಲಿಯಲು ಬಂದಿದ್ದ ಅನಿಲ್ ಎಂಬಾತನ ಪರಿಚಯವಾಗಿತ್ತು. ಅವನು ಚಿಕ್ಕವನಿದ್ದಾಗಲೇ ಅವನ ತಂದೆ ತೀರಿ ಹೋಗಿದ್ದರಿಂದ ಅವನ ಹಡೆದವ್ವ ತನ್ನ ತವರಿಗೆ ಹೋಗಿದ್ದರು. ಆದರೆ ಅಲ್ಲಿ ಅವರಿಗೆ ನೋಡಿಕೊಳ್ಳದ ಕಾರಣ ಮತ್ತೆ ಮೊದಲು ತಾವಿದ್ದ ಮನೆಗೆ ಬಂದರು. ಇದಾದ ಮೇಲೆ ಅವನ ಹಡೆದವ್ವ ಮನೆಯ ಎಲ್ಲಾ ಜವಾಬ್ದಾರಿಯನ್ನು ತೆಗೆದುಕೊಂಡು ಕೊಂಡಿದ್ದರು. ಇನ್ನು ನನ್ನ ಅವನ ಗೆಳೆತನ ಜಾಸ್ತಿಯಾದಾಗ ನಾನು ಆಗಾಗ ಅವನ ಮನೆಗೆ ಹೋಗಿ ಬರುತ್ತಿದ್ದೆ. ಕೆಲವೊಮ್ಮೆ ಅವನ ಮನೆಯಲ್ಲಿಯೇ ಇರುತ್ತಿದ್ದೆ, ಏಕೆಂದರೆ ಅವರ ಮನೆಯಲ್ಲಿ ಇಬ್ಬರೇ ಇರುತ್ತಿದ್ದರು. ನಾನು ಹೋದಾಗ ಮಾತ್ರ ಮೂವರು ಇರುತ್ತಿದ್ದೆವು. ಅವರ ಸಂಬಂಧಿಗಳು ಯಾರೂ ಆ ಊರಲ್ಲಿ ಇರಲಿಲ್ಲ. ಹೀಗಾಗಿ ಅಲ್ಲಿ ಇರಲು ನನಗೆ ಏನೂ ತೊಂದರೆ ಇರುತ್ತಿರಲಿಲ್ಲ. ನಾನು ಊರಿನಿಂದ ತರಕಾರಿ, ಈರುಳ್ಳಿ, ಶೇಂಗಾ ಹೀಗೆ ನಮ್ಮ ಹೊಲದಲ್ಲಿ ಬೆಳೆದದ್ದನ್ನು ತಂದರೆ ಅವರ ಮನೆಗೆ ಹೊಯ್ದು ಕೊಡುತ್ತಿದ್ದೆ. ಹೀಗೆ ಕೆಲ ದಿನಗಳು ಸಾಗಿದ್ದವು. ಇನ್ನು ನಾನು ಆಗಾಗ ಅವರ ಮನೆಗೆ ಹೋಗಿ ಬರುತ್ತಿದ್ದರಿಂದ ಅವನ ಹಡೆದವ್ವ ಕೂಡ ನನ್ನ ಜೊತೆಗೆ ಚೆನ್ನಾಗಿಯೇ ಮಾತನಾಡುತ್ತಿದ್ದರು. ಅವರನ್ನು ಕಂಡು ಇವರು ಎಷ್ಟು ಒಳ್ಳೆಯವರು ಎಂದು ನಾನು ಎಂದುಕೊಳ್ಳುತ್ತಿದ್ದೆ. ಅವರಿಗೆ ಸುಮಾರು ನಲವತ್ತೆರಡು ವಯಸ್ಸು ಇದ್ದಿರಬಹುದು. ಇನ್ನು ಇವರು ಮನೆಯಲ್ಲಿಯೇ ಹೊಲಿಗೆ ಕೆಲಸ ಮಾಡುತ್ತಿದ್ದರಿಂದ ಹೊರಗೆ ಎಲ್ಲೂ ಹೋಗುತ್ತಿರಲಿಲ್ಲ. ನೋಡೋಕೆ ಅಷ್ಟೇನೂ ಅಂದವಾಗಿಲ್ಲದಿದ್ದರೂ ಒಂದು ಸಲ ನೋಡಿದರೆ ಮತ್ತೆ ಮತ್ತೆ ನೋಡಬೇಕು ಎಂದು ಸುತ್ತಿತ್ತು. ಹೀಗೆ ದಿನಗಳು ಕಳೆದಂತೆ ನಮ್ಮ ಮೂವರ ನಡುವೆ ಗೆಳೆತನವಾಗಿ ಬಿಟ್ಟಿತ್ತು. ಇನ್ನು ನಾನು ಕಾಲೇಜು ಮುಗಿಸಿ ಪ್ರತಿದಿನ ಓದೋಕೆ ಅಂತ ಅವರ ಮನೆಗೆ ಹೋಗುತ್ತಿದ್ದೆ. ಇನ್ನು ಕೆಲವೊಮ್ಮೆ ನಾನು ಅವರ ಮನೆಗೆ ಹೋದಾಗ ಅನಿಲ್ ಇರುತ್ತಿರಲಿಲ್ಲ. ಹೊರಗೆ ಎಲ್ಲಾದರೂ ಸುತ್ತಾಡಲು ಹೊರಗೆ ಹೋಗಿರುತ್ತಿದ್ದ. ಆಗ ನಾನು ಇವರ ಜೊತೆಗೆ ಮನೆಯಲ್ಲಿಯೇ ಇರುತ್ತಿದ್ದೆ. ಅಲ್ಲದೆ ನನಗೆ ಬೇಜಾರಾಗಿದ್ದರೂ ಸಹಿತ ನಾನು ಇವರ ಮನೆಗೆ ಹೋಗುತ್ತಿದ್ದೆ. ಇದು ನನ್ನ ಪ್ರತಿದಿನದ ದಿನಚರಿಯಾಗಿತ್ತು. ಹೀಗೆ ಒಂದು ದಿನ ನಾನು ಸುಮಾರು ನಾಲ್ಕರ ಸುಮಾರಿಗೆ ಅವರ ಮನೆಗೆ ಹೋದಾಗ ಅವರು ಕಣ್ಣು ಉಜ್ಜುತ್ತಾ ಬಂದು ಬಾಗಿಲು ತೆರೆದರು. ಹೀಗೆ ಬಾಗಿಲು ತೆರೆದಾಗ ನಾನು ಗಾಬರಿಯಾಗಿದ್ದೆ, ಏಕೆಂದರೆ ಬಟ್ಟೆ ಅಸ್ತವ್ಯಸ್ತವಾಗಿ ಸೌಂದರ್ಯ ಕಾಣುತ್ತಾ ಇದ್ದಿದ್ದರಿಂದ ನಾನು ಕಣ್ಣು ಪಿಳಿಪಿಳಿ ಬಿಟ್ಟುಕೊಂಡು ನೋಡುತ್ತಿದ್ದೆ. ಕೂಡಲೇ ಅವರು ಮತ್ತೆ ಎಲ್ಲ ಸರಿಪಡಿಸಿಕೊಂಡು ಒಳಗೆ ಹೋದರು. ನನಗೆ ಈ ಮೊದಲು ಎಂದಿಗೂ ಬೇರೆ ತರಹದ ವಿಚಾರಗಳು ನನಗೆ ಬಂದಿರಲಿಲ್ಲ. ಆದರೆ ಅವತ್ತಿನಿಂದ ನಾನು ಯೋಚಿಸುವ ಶೈಲಿಯೇ ಬದಲಾಗಿ ಬಿಟ್ಟಿತು. ನನಗೆ ಬೇರೆ ಬೇರೆ ಯೋಜನೆಗಳು ಬರತೊಡಗಿದ್ದವು. ನಾನು ಟಿವಿ ಹಚ್ಚಿಕೊಂಡು ನೋಡುತ್ತಾ ಕುಳಿತಾಗ ಅವರು ನನಗೆ ಚಹಾ ತಂದುಕೊಟ್ಟರು. ಇದಾದ ನಂತರ ನಾನು ಅವರಿಗೆ ಮೊಬೈಲ್ನಲ್ಲಿ ರೀಲ್ಸ್ ತೋರಿಸುವುದು, ಬುಕ್ ಓದುವಾಗ ಏನೋ ಕೇಳುವ ನೆಪದಲ್ಲಿ ಅವರ ಪಕ್ಕದಲ್ಲೇ ಕೂರುತ್ತಿದ್ದೆ. ಆಗಾಗ ಮೊಣಕೈ ಕೂಡ ಅಲ್ಲಿಗೆ ತಾಗುವಂತೆ ಮಾಡುತ್ತಿದ್ದೆ. ಇನ್ನು ಹೀಗೆ ಮನೆಯಲ್ಲಿ ಕೆಲವು ಬೇರೆ ಘಟನೆಗಳು ನಡೆದವು. ಇದೆಲ್ಲ ಅವರಿಗೂ ನಿಧಾನವಾಗಿ ಅರ್ಥವಾಗುತ್ತಾ ಇತ್ತು. ಇದರಿಂದ ನನಗೂ ಏನು ಮಾಡಬೇಕು ಎಂದು ತಿಳಿಯಲಿಲ್ಲ. ನಾನು ಏನಾದರೂ ಕೇಳಲು ಹೋದರೆ ದೂರದಿಂದಲೇ ಹೇಳು ಎಂದು ಕೇಳುತ್ತಿದ್ದರು. ಹೀಗೆ ಅವರಲ್ಲಿ ಕೆಲ ಬದಲಾವಣೆಯನ್ನು ನಾನು ಗಮನಿಸಿ ಸುಮ್ಮನಾಗಿದ್ದೆ. ಕೊನೆಗೆ ಇದೆಲ್ಲ ಬೇಡ ಎಂದು ಸುಮ್ಮನೆ ನನ್ನ ಪಾಡಿಗೆ ಇದ್ದೆ. ಆದರೆ ಕೆಲವೊಮ್ಮೆ ನಾನು ಅವರು ಮಾತನಾಡುತ್ತಾ ಕೂತಾಗ ತಮ್ಮ ಹಳೆಯ ದಿನಗಳನ್ನು ಹೇಳಿಕೊಳ್ಳುತ್ತಿದ್ದರು. ಅದೇನು ಎಂದರೆ, ಕರಿಮಣಿ ಮಾಲೀಕ ಇಲ್ಲದೆ ಬದುಕುವುದು ನಮ್ಮಂತವರಿಗೆ ಬಹಳ ಕಷ್ಟವಾಗುತ್ತೆ. ಅವನಿಲ್ಲ ಎಂದರೆ ಜೀವನವು ಕಷ್ಟ. ಹೊಟ್ಟೆ ಹಸಿವನ್ನು ಹೇಗಾದರೂ ಮಾಡಿ ತಡೆದುಕೊಳ್ಳಬಹುದು, ಆದರೆ ಆ ಹಸಿವನ್ನು ಹೇಗೆ ತಡೆದುಕೊಳ್ಳುವುದು? ಇದರಿಂದ ಕೆಲವೊಮ್ಮೆ ನಾನೇ ಹಸಿವನ್ನು ತೀರಿಸಿಕೊಳ್ಳುತ್ತೇನೆ. ನನ್ನ ಕನಸುಗಳು ಕನಸಾಗಿಯೇ ಇರುತ್ತವೆ ಎಂದು ಹೇಳಿ ಕೆಲವೊಮ್ಮೆ ಅಳುತ್ತಿದ್ದರು. ಅವರ ಮಾತನ್ನು ಕೇಳಿ ನನಗೆ ಬೇಜಾರು ಎನಿಸಿ ಕೆಲವೊಮ್ಮೆ ನಾನು ನಿಮ್ಮ ಕಷ್ಟವನ್ನು ನೇರವಾಗಿ ಹೇಳಿ ನನಗೆ ಒಗಟಿನ ಮಾತುಗಳು ಅರ್ಥವಾಗುವುದಿಲ್ಲ, ನೀವು ಹೇಳಿದರೆ ನಾನು ಸಹಾಯ ಮಾಡ್ತೀನಿ ಎಂದೆಲ್ಲ ಹೇಳಿದಾಗ ಅವರು, ನಿನಗೆಲ್ಲ ಅದು ಅರ್ಥವಾಗದ ಮಾತು, ನಿನ್ನ ಜೊತೆಗೆ ನಾನು ನಾನು ಇದನ್ನು ಮಾತನಾಡುವುದು ಸರಿಯೋ ತಪ್ಪೋ ನನಗೆ ಗೊತ್ತಿಲ್ಲ, ಆದರೆ ನೀನು ಕೆಲವೊಮ್ಮೆ ಬೇರೆ ರೀತಿಯಲ್ಲಿ ವರ್ತನೆ ಮಾಡುತ್ತೀಯಾ ಎಂದು ಹೇಳುತ್ತಿದ್ದರು. ನಾನು ಮಾತ್ರ ಮನಸ್ಸಿನಲ್ಲಿ ಒಂದು ಸಲ ಹೇಳಿ ಆಮೇಲೆ ಗೊತ್ತಾಗುತ್ತೆ, ನೀವೇ ನನ್ನ ಆ ಕೆಲಸಕ್ಕೆ ಕರೆಯುತ್ತೀರಾ ಎಂದೆಲ್ಲ ಅಂದುಕೊಳ್ಳುತ್ತಿದ್ದೆ. ಈ ನಡುವೆ ದಿನೇ ದಿನೇ ನಾನು ಕಸಗೂಡಿಸುವಾಗ, ಹಿತ್ತಲಿನಲ್ಲಿ ಪಾತ್ರೆ ತೊಳೆಯುವಾಗ, ಹೀಗೆ ಬೇರೆ ಬೇರೆ ಸಮಯದಲ್ಲಿ ಏನೇನೋ ತಂತ್ರವನ್ನು ಮಾಡಿ ಸೌಂದರ್ಯವನ್ನು ನೋಡಲು ಹರಸಾಹಸ ಮಾಡುತ್ತಿದ್ದೆ. ನನಗೆ ಆಗಾಗ ತಲೆಯಲ್ಲಿ ಒಂದು ವಿಚಾರ ಯಾವ ಆಗಲೂ ಬರುತ್ತಿತ್ತು. ಅದೇನು ಎಂದರೆ, ನನ್ನ ಸ್ನೇಹಿತ ಯಾವತ್ತು ಊರಿಗೆ ಹೋಗುತ್ತಾನೆ ಅವತ್ತು ನನಗೆ ಅದೃಷ್ಟ, ಏಕೆಂದರೆ ಇವರಿಗೆ ನನ್ನ ಬಿಟ್ಟರೆ ಯಾರೂ ಪರಿಚಯದವರು ಇಲ್ಲ, ಇವರ ಮನೆಯಲ್ಲಿ ನಾನು ಉಳಿಯಲು ಅವಕಾಶ ಸಿಗುತ್ತದೆ ಎಂದು ಎನಿಸುತ್ತಿತ್ತು. ಹೀಗೆ ಇದ್ದಾಗಲೇ ಒಂದು ಘಟನೆ ನಡೆಯಿತು. ನನ್ನ ಸ್ನೇಹಿತ ಖೋಖೋ ಆಡುತ್ತಿದ್ದರಿಂದ ಅವನು ರಾಜ್ಯಮಟ್ಟದ ಕ್ರೀಡಾಕೂಟಕ್ಕೆ ಬೆಂಗಳೂರಿಗೆ ಹೋಗಬೇಕಾದ ಪರಿಸ್ಥಿತಿ ಬಂದಿತು. ಹೀಗೆ ಹೋಗಬೇಕಾದಾಗ ಅವನು ನನಗೆ ಮನೆಯಲ್ಲಿ ಇರುವಂತೆ ತಿಳಿಸಿದಾಗ ನಾನು ಸರಿ ಅಂತ ಹೇಳಿ ಹೇಳಿದೆ. ಆ ದಿನ ನಾನು ಅವರ ಮನೆಗೆ ಹೋಗುವ ಮುಂಚೆ ನಾನು ಒಂದೆರಡು ಹೆಲ್ಮೆಟ್ ತಗೊಂಡು ಸುಮ್ಮನೆ ಇಟ್ಟುಕೊಂಡು ಅವರ ಮನೆಗೆ ಹೋಗಿದ್ದೆ. ಇವರು ನನ್ನ ಬರಮಾಡಿಕೊಂಡರು. ಸುಮಾರು ಒಂಬತ್ತರ ಸುಮಾರಿಗೆ ನಾನು ಓದುವುದೆಲ್ಲ ಮುಗಿಸಿದ ಬಳಿಕ ಅವರ ಮನೆಯಲ್ಲಿ ನಾನು ಊಟ ಮಾಡಿ ಟಿವಿ ನೋಡುತ್ತಾ ಕುಳಿತಿದ್ದೆ. ಆಗ ನಾನು ಬೇಕಂತಲೇ ನಾನು ಇಲ್ಲೇ ಹಾಲಿನಲ್ಲಿ ಇರ್ತೀನಿ ಎಂದು ಹೇಳಿದಾಗ ಅವರು ಅ ಬೇಡ ಬೇಡ, ಜಾಸ್ತಿ ಚಳಿ ಇದೆ, ಒಳಗೆ ಹೋಗುವ ಅಂತ ಹೇಳಿದರು. ಆಮೇಲೆ ನಾನು ಒಳಗೆ ಹೋಗಿ ಕೆಳಗೆ ಬಿದ್ದಾಗ ಅವರು ಏ ಯಾಕೋ ಇಲ್ಲಿ ಬಿದ್ದೀಯ, ಮೇಲೆ ಬಾ, ಟೈಲ್ಸ್ಗೆ ಜಾಸ್ತಿ ತಂಪು ಇರುತ್ತೆ ಅಂತ ಹೇಳಿದಾಗ ನಾನು ಮೇಲೆ ಬಂದು ಬಿದ್ದೆ. ನನಗೆ ಜೀವನದಲ್ಲಿ ವಿಶ್ವಕಪ್ ಗೆದ್ದಿರುವಷ್ಟು ಖುಷಿಯಾಗಿತ್ತು. ಇನ್ನು ಗಂಟೆ ಹನ್ನೊಂದು ಆಗಿತ್ತು.
ಆಗ ಪಕ್ಕದಲ್ಲಿ ಕೈ ಕಾಲು ಅಲ್ಲಾಡಿಸಿದಾಗ ಬರುತ್ತಿದ್ದ ಚೈನ್ ಸದ್ದು ಕೇಳಿ ನನಗೆ ಮೈಯಲ್ಲಿ ಕರೆಂಟ್ ಹೊಡೆದಂತೆ ಆಗುತ್ತಿತ್ತು. ಅವರಿಗೆ ಮೊದಲೇ ಹೇಳಿದ ಹಾಗೆ ನಾನು ಒದ್ದಾಡೋಕೆ ಅಂತ ಶುರು ಮಾಡಿದೆ. ಆಗ ಅವರು, ಏ ಇದೆಲ್ಲ ನಾಟಕ ಬೇಡ, ನನಗೆ ಎಲ್ಲ ಗೊತ್ತು, ಮೇಲೆ ಹತ್ತುತ್ತೀಯ ಅಂತ ಹೇಳಿದರು. ನನಗೆ ಅವರ ಮಾತನ್ನು ಕೇಳಿ ಅಚ್ಚರಿ ಎನಿಸಿತು. ಆಮೇಲೆ ನಾನು ಮೇಲೆರಗಿ ಎಲ್ಲಾ ಕಾರ್ಯಕ್ರಮವನ್ನು ನಿಧಾನವಾಗಿ ಮುಗಿಸಿದೆ. ಹೀಗೆ ಕಾರ್ಯಕ್ರಮದ ವೇಳೆ ಹಾಡು ಹಾಡುತ್ತಾ ಸಂತೋಷದಿಂದ ಕಣ್ಣಲ್ಲಿ ನೀರು ಕೂಡ ಬಂದಿತ್ತು. ನನಗೂ ಬಹಳ ಸಂತೋಷವಾಗಿತ್ತು. ಹೀಗೆ ಅವತ್ತು ಎಲ್ಲಾ ಕಾರ್ಯಕ್ರಮ ಮುಗಿದಿತ್ತು. ಆಮೇಲೆ ಮಾರನೇ ದಿನ ಮಾತುಕತೆಗೆ ಕೂತಾಗ ಅವರು ನನ್ನ ನೋಡಿ ನಕ್ಕರು. ನಾನು ಟಿಫಿನ್ ಮಾಡುತ್ತಿದ್ದೆ. ಆಗ ಅವರು, ಈ ನಿನ್ನೆ ಕಾರ್ಯಕ್ರಮ ಚೆನ್ನಾಗಿತ್ತು, ನನಗೆ ಬಹಳ ಸಂತೋಷವಾಯಿತು. ಅದೆಷ್ಟೋ ವರ್ಷಗಳ ಬಳಿಕ ಕಾರ್ಯಕ್ರಮ ನಡೆದಿದ್ದರಿಂದ ನನಗೆ ಖುಷಿಯಾಗಿದೆ ಎಂದು ಹೇಳಿದರು. ಆಗ ನಾನು, ಇನ್ಮೇಲೆ ನೀವು ಯಾವಾಗ ಹೇಳ್ತೀರಾ ಅವಾಗೆಲ್ಲ ಕಾರ್ಯಕ್ರಮ ಮಾಡೋಣ ಬಿಡಿಯ ಅಂತ ಹೇಳಿದೆ. ಅವರು ಸರಿಯೇ ಅಂತ ಹೇಳಿದರು. ಅವತ್ತು ಕಾಲೇಜಿಗೆ ಅಜಯ್ ಹಾಕಿದೆ. ಎರಡು ಮೂರು ಬಾರಿ ಕಾರ್ಯಕ್ರಮ ನಡೆಸಿಕೊಟ್ಟ ನಂತರ ನನಗೂ ದನಿ ಆಗಿತ್ತು. ಕೊನೆಗೆ ನಾನು ಅಲ್ಲಿಂದ ಹೊರಟು ನನ್ನ ರೂಮಿಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿದೆ. ಹೀಗೆ ಕೆಲವು ದಿನಗಳವರೆಗೆ ನಾನು ಅವರ ಮನೆಗೆ ಹೋಗಿ ಬರುತ್ತಿದ್ದೆ. ಇದಾದ ನಂತರ ಅವರು ಒಂದು ದಿನ ಹೃದಯಘಾತದಿಂದ ತೀರಿ ಹೋದರು. ನನಗೆ ಸಿಕ್ಕಾಪಟ್ಟೆ ಬೇಜಾರಾಗಿತ್ತು. ಏಕೆಂದರೆ ನನ್ನ ಸ್ನೇಹಿತ ಒಬ್ಬಂಟಿಯಾಗಿದ್ದ. ಕೊನೆಗೆ ಒಂದೆರಡು ವರ್ಷಗಳ ಬಳಿಕ ನಾವೇ ಗೆಳೆಯರೆಲ್ಲರೂ ಸೇರಿ ಅವನ ಕಲ್ಯಾಣವನ್ನು ಮಾಡಿಸಿದೆವು. ಇವಾಗ ಅವನು ತನ್ನ ಕುಟುಂಬದೊಂದಿಗೆ ಸಂತೋಷವಾಗಿ ಇದ್ದಾನೆ. ಆದರೆ ನನಗೆ ನಾನೇ ಮೋಸ ಮಾಡಿಕೊಂಡಿದ್ದೆ ಎನ್ನುವ ಭಾವನೆ ಕಾಡುತ್ತಿದೆ. ಹೀಗಾಗಿ ಯಾರೂ ಕೂಡ ತಪ್ಪನ್ನು ಮಾಡಬೇಡಿ ಎಂದು ಹೇಳುತ್ತೇನೆ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.